ಏನ್ ಮಾಡ್ತಾ ಇದ್ರಿ ಇನ್ಸ್ಪೆಕ್ಟರ್ ಸಾಹೇಬ್ರ?
ಓ, ನಮ್ಮ MLA ಸಾಹೇಬ್ರೆ, ಬನ್ನಿ ಸರ್, ಕುಳಿತುಕೊಳ್ಳಿ.
ನೋಡು ಸಾಹೇಬ್ರೆ, ನಾನು ಕುಳಿತುಕೊಂಡು ಮಾತನಾಡಲಿಕ್ಕೆ ಬಂದಿಲ್ಲ. ಈಗ ನನಗೆ ಬೆಂಗಳೂರಿಗೆ ಪಾರ್ಟಿ ಮೀಟಿಂಗ್ಗೆ ಕರೆದಿದ್ದಾರೆ. ನಾನು ಬೇಗ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ನಿನ್ನೆ ತಮ್ಮ ಮದುವೆ ಆಗಿದೆ ಅಂತೆ, ಶುಭಾಶಯಗಳನ್ನು ಕೋರಲು ಬಂದಿದ್ದೇನೆ.
ಎಲ್ಲ ತಮ್ಮ ದಯ ಸರ್. ಇಷ್ಟೆಲ್ಲ ನನಗೆ ವಿದ್ಯೆ ಕಲ್ತಿತ್ತು, ಇದು ನಿಮ್ಮ ನಮ್ಮ ಪಾಲಿನ ದೇವರದಾಗೆ ಸರ್.
ಏ ಮಾಂತ್ರಿಕ, ಲೇ ಮಾಂತ್ರಿಕ,
ಇವರ ಕೆಲಸ ನಾನು ಮಾಡುತ್ತೇನೆ ಮಾಂತ್ರಿಕ. ಮನಸ್ಸಿನಲ್ಲಿ ದೇವರಂದ ಅನ್ನುಕಂದಾಗೆ ಈ ಸಾಹೇಬರು ಪುಣ್ಯ ಮಾಡಿದ್ದಾರೆ. ಏನೋ ಬಂದಂತೆ ಅವರು ಹೇಳಿದ ಕೆಲಸ ನಾನು ಮಾಡುತ್ತೇನೆ. ಇವರ ಕೆಲಸವನ್ನು ನಾನು ಸ್ಥಿರವಾಗಿ ಸಾಯಿಸಿ ಮಾಡುತ್ತೇನೆ.
ನೀ ಮಾಡ್ತೀಯ ಅನ್ನುವ ಭರವಸೆ ನನಗಿದೆ.
ನೋಡು ಇನ್ಸ್ಪೆಕ್ಟ್ರೇ, ಚುನಾವಣೆ ಹತ್ರ ಬರ್ತಾ ಇದೆ.
ಹಲೋ. ಹಲೋ.
ನಮ್ಮ ರಾಜಕೀಯ ಯಾವಾಗ ಉರುಳುತ್ತೆ ಅನ್ನೋದು ಗೊತ್ತಿಲ್ಲ. ಆ ಭೂಮಿಯನ್ನು ಮೊದಲು ನನ್ನ ಕೈವಶವಾಗಬೇಕು. ಅಂದಾಗ ನನ್ನ ಮನಸ್ಸಿಗೆ ಶಾಂತಿ.
ಇಲ್ಲ ಅಂದ್ರ ನಮ್ಮ ನಿಮ್ಮ ಸಂಬಂಧ ಸರಿ ಹೋಗುದು ಬಹಳ ಕಷ್ಟ.
ಹೌದು, ಹಾಗೆ ಆಗಲಿ ಸರ್.
ಆ ಕೆಲಸ ಮೊದಲು ಮಾಡಿಬಿಡು. ನೋಡು, ನಿನ್ನ ಅಣ್ಣ ಜೈಲಿನಿಂದ ಕೊಳೆಯುವಂತ ಮಾಡು. ನಿನಗೆ ಮರುದಿನವೇ IPS ಆಗಿ ಅಧಿಕಾರವನ್ನು ಸ್ವೀಕರಿಸುತ್ತೀಯ.
ಹಾಗೆ ಆಗಲಿ ಸರ್.
ಇದು ನೆನಪಿರಲಿ, ಬರ್ತೀವಿ.
ನಮಸ್ಕಾರ ಸಾಹೇಬ್ರೆ.
ಓ, ಮತ್ತೊಬ್ಬ ದರೋಡೆಕೋರನ ಆಗಮನ. ನೀನೇ ಇಲ್ಲಿಗೆ ಬಂದಿರುವೆ?
ನಿರಪರಾಧಿಯಾದ ನನ್ನ ಅಣ್ಣನನ್ನು ಬಿಡಿಸಿಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ ಶಶಿಧರ.
ಸ್ವಂತ ಹೆಂಡತೇನೆ ಕೊಲೆ ಮಾಡುವ ಅವನನ್ನು ನೀ ಬಿಡಿಸ್ಕೊಂಡು ಹೋಗ್ತೀಯಾ? ಅವನೊಬ್ಬ ಮೋಸಗಾರ.
ಇನ್ಸ್ಪೆಕ್ಟರ್, ಬಾಯಿ ಬಿಗಿಡಿದು ಮಾತನಾಡು. ನಿನ್ನ ತಮ್ಮ ಅಣ್ಣನೆಂಬ ಪದ ಮರೆತು ನಿಜವಾದ ಕೊಲೆಗಾರ ನಾನಾಗಿ ಜರಿದು ಮಾತಾಡುವ ನಿನ್ನ ನಾಲಿಗೆಯನ್ನು ಕತ್ತರಿಸಬೇಕಾಗುತ್ತೆ, ಹುಷಾರ್.
ಏ ಬೀರ, ನಾನೊಬ್ಬ ಪೊಲೀಸ್ ಅಧಿಕಾರಿ, ನಿನ್ನನ್ನು ಏನ್ ಬೇಕಾದ್ರೂ ಮಾಡಬಲ್ಲೆ.
ಅಧಿಕಾರವಿದೆ ಎಂದು ಅರಿತು ನೋಡಿದ್ರೆ ಏನಾದ್ರು ಮಾತಾಡಿದ್ರೆ ಯಾರು ಕೇಳ್ತಾರೆ ಶಶಿಧರ?
ಹೆಚ್ಚಿಗೆ ಮಾತನಾಡಿದ್ರೆ ಇಲ್ಲೇ ಶೂಟ್ ಮಾಡ್ಬೇಕಾಗತ್ತೆ, ಎಚ್ಚರ.
ಶೂಟ್ ಮಾಡ್ತೀಯಾ? ನಿನ್ನ ಅಣ್ಣನಾಗಿ ಪಡೆದನೆಲ್ಲ, ಮೊದಲು ನಾನು ಶೂಟ್ ಮಾಡಬರಪ್ಪ ತಮ್ಮ. ಆಡಿ ಬಂದ್ರ ಅಂಗಾಳ ಹೊಲ್ಸಕವತ್ ಹೇಳಿ ಹೆಗಲ್ ಮ್ಯಾಗ ಹೊತ್ಕೊಂಡ್ ತಿರ್ಗಾಡ್ತಿದ್ನಲ್ಲ, ಅದಕ್ ಮೊದಲು ನಾನು ಶೂಟ್ ಮಾಡ್ಬರಪ್ಪ ತಮ್ಮ, ಅದಕ್ ಮೊದಲು ನಾನು ಶೂಟ್ ಮಾಡ್ಬಾ. ನನ್ನ ತಮ್ಮ ಸಾಲಿ ಕಲಿಯಾಕ ಯಾರಿಗ ಒಳಗ ಆಗ್ಬಾರ್ದಂತ ನಾನು ಅಣ್ಣನ ಗೊತ್ತಿಲ್ದ ಕುರಿ ಮಾರಿದ ರೊಕ್ಕ ಕೊಡ್ತಿದ್ನಲ್ಲ, ಅದಕ್ ಮೊದಲು ನಾನು ಶೂಟ್ ಮಾಡ್ಬರಪ್ಪ ತಮ್ಮ. ಅಣ್ಣ ತಮ್ಮ, ಮೊದಲು ನಾನು ಶೂಟ್ ಮಾಡ್ಬಾ.
ಬೇಷ್, ತುಂಬಾ ಅಭಿನಯ ಮಾಡ್ತಿದ್ದೀಯಾ. ನಿನ್ನ ಸಂಭಾಷಣೆಯ ಜನ ಊರ್ ಜನ ಕೇಳಿದ್ರೆ ಕ್ಯಾಕರ್ಸಿ ತೂ ಅಂತ ಹೋಗಿತ್ತಾರೆ ನಿನ್ನ ಮುಖಕ್ಕೆ. ಕುರಿ ಮಾರಿ ಸಾಲಿ ಕಲಿಸಿದನಂತೆ, ನನ್ನ ಹೊತ್ತ ತಿರುಗಿಸಿದನಂತೆ. ಎಲ್ಲಿ ನಿನ್ನ ಕುರಿ? ಎಲ್ಲಿದೆ ನಿನ್ನ ಆಸ್ತಿ? ಮನೆಯೆಲ್ಲ ನನ್ನ ಸೊತ್ತು. ಎಲ್ಲಿಂದ ಬಂದ್ಯೋ ಅನಾಥ?
ಏ ಇನ್ಸ್ಪೆಕ್ಟರ್, ನನ್ನ ತಮ್ಮನಿಗೆ ಅನಾಥನೆಂಬ ಇನ್ನೊಂದು ಸಂಭವಿಸಿದರೆ ನಾನು ಸುಮ್ಮನಿರುವುದಿಲ್ಲ, ಎಚ್ಚರ. ನನ್ನ ತಮ್ಮ ಅನಾಥನಲ್ಲ, ಅವನ್ ಯಾರು ನಿನಗೇನು ಗೊತ್ತು? ಲಕ್ಷ ಕೊಟ್ಟು ಹಣ ಕೊಟ್ಟು ನಿನಗಾಗಿ ದುಡಿದು ಮಡಿದು ನಿನ್ನನ್ನು ನೌಕರಿ ಹೆಚ್ಚಿದವಲು ಪಾಪಿ. ನೀನು ಉದ್ಧಾರ ಆಗಲ್ಲೋ, ಉದ್ಧಾರ ಆಗಲ್ಲ.
ಸಾಕು, ಮುಗಿಸು ನಿನ್ನ ಹಳೆ ಪುರಾಣ. ಪಿಸಿ, ಹೊರಗೆ ಬಿಡಿ ಅವರನ್ನು.
ಆಯ್ತು ಸರ್.
ಏನ್ಪಾ ಧರ್ಮರಾಜ್, ಜೈಲಿನಲ್ಲಿ ಇದ್ದುಕೊಂಡೆ ಈ ರೀತಿ ಆರ್ಭಟಿಸ್ತೀಯಾ?
ಸಹೋದರ, ನಿನ್ನ ಈ ಒಳ್ಳೆಯ ಕೆಲಸವನ್ನು ನಾನು ಹೇಗೆ ಮರೆಯಲಪ್ಪ, ನಾನು ಹೇಗೆ ಮರೆಯಲಿ? ದೇವರಾಗಿ ಬಂದು ನನ್ನನ್ನು ಈ ಬಂದಿಖಾನೆಯಿಂದ ಕಾಪಾಡಿಬಿಟ್ಟಿಯಲ್ಲಪ್ಪ, ನಿನಗೆ ಅನಂತ ಕೋಟಿ ನಮನಗಳು.
ಸುಳ್ಳು ಸುಳ್ಳು ಸುಳ್ಳು, ಇದನ್ನು ಯಾವುದನ್ನು ನಾನು ನಂಬೋದಿಲ್ಲ.
ಥೂ, ಈ ಬೀರನೆಂದು ನಿನಗೇನು ಗೊತ್ತು ಪಾಪಿ? ನಿನಗೆಲ್ಲ ತಿಳಿಸಿ ಹೇಳಲಿಕ್ಕೆ ಇದು ಮನೇನೂ ಅಲ್ಲ, ನಿನ್ನನ್ನು ಕೂಡಿಸಿ ಹೇಳಲಿಕ್ಕೂ ಇದು ಪಂಚಾಯತಿನೂ ಅಲ್ಲ. ಈ ಬೀರನ ಬಗ್ಗೆ ನಿನಗೇನು ಗೊತ್ತು? ನನ್ನ ಚಿಕ್ಕಮ್ಮ ಕ್ಯಾನ್ಸರ್ ರೋಗದಿಂದ ಬಳಲುತ್ತಿರುವಾಗ ನನಗೆ 2 ಲಕ್ಷ ರೂಪಾಯಿ, ಬೀರನಿಗೆ 2 ಲಕ್ಷ ರೂಪಾಯಿ, ಅವನಿಗೆ 2 ಎಕರೆ ಹೊಲ, ನಮಗೆ 2 ಎಕರೆ ಹೊಲವನ್ನು ಕೊಟ್ಟು, ಈ ಬೀರನ ಕೂಸನು ನಮಗೆ ಕೈಗೆ ಕೊಟ್ಟು, ಅವಾಗಲೇ ಅವಳು ಹಸುನಿಗೆ ಹೋದಳು. ಅದನ್ನೆಲ್ಲ ನಿನಗೆ ತಿಳಿಸಿ ಹೇಳಲಿಕ್ಕೆ ನೀನೇನು ಚಿಕ್ಕವನೇ?
ಹಾಗಾದರೆ ತೋಟದ ಹೊಲದಲ್ಲಿ ಅವನ ಹೆಸರಿನೊಂದಿಗೆ ನಿನ್ನ ಹೆಸರು ಏಕಿದೆ?
ತೂ ಪಾಪಾತ್ಮ, ಅದನ್ನು ಅಜ್ಞಾನ ಪಾಲಕನೆಂದು ನನ್ನ ಚಿಕ್ಕಮ್ಮ ಅವನ ಹೆಸರ ಹಿಂದೆ ಸೇರಿಸಿ ಹೋಗಿದ್ದಾಳು ಯಪ್ಪ. ಅದನ್ನೆಲ್ಲ ಏನಾದ್ರೂ ತಿಳಿದುಕೊಂಡು ಹುಚ್ಚರಂತೆ ಆಡುತ್ತಿರುವೆಲ್ಲ, ನಿನಗೆ ನಾಚಿಕೆ ಆಗೋಲ್ವಾ?
ನಿಲ್ಲಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಅವರನ್ನ ಏಕೆ ಒಳಗಡೆ ಹಾಕ್ತಾ ಇದ್ರ?
ಅದನ್ನು ಕೇಳೋದಕ್ಕೆ ನೀನ್ ಯಾರು?
ನಾನು ಯಾರು ಅಂತ ತೋರ್ಸ್ಕೊಡೋದಕ್ಕೆ ಇಲ್ಲಿವರೆಗೆ ಬಂದಿದ್ದು. ಬಿಟ್ಟು ಬಿಡಿ ದೇವರನ್ನ.
ಅಮ್ಮ ತಾಯಿ, ನನಗೆ ಮಾಮ ಎನ್ನುವ ಜಾಗದಲ್ಲಿ ದೇವರೇ ಎಂದು ಸಂಬೋಧಿಸಿಯಲ್ಲ, ನೀನು ಪುಣ್ಯವಂತೆ ತಾಯಿ, ನೀನು ಪುಣ್ಯವಂತೆ. ಈ ನಿನ್ನ ಋಣವನ್ನು ಏಳೇಳು ಜನ್ಮಕ್ಕೆ ತೀರಿಸಿದರೂ ಸಾಕಾಗುವುದಿಲ್ಲವಮ್ಮ, ಸಾಕಾಗುವುದಿಲ್ಲ.
ಅಣ್ಣ ಬಾರಣ್ಣ, ಮೊದಲು ಮನೆಗೆ ಹೋಗೋಣ.
ಆಪತ್ಕಾಲದಲ್ಲಿದ್ದವ್ರಿಗೆ ರಕ್ಷಣೆ ಮಾಡುವುದೇ ನನ್ನ ಕರ್ತವ್ಯ. ದೇವ್ರಿ, ಬನ್ನಿ ಹೋಗೋಣ.
ನಡೀರಮ್ಮ, ಮನೆಗೆ ಹೋಗೋಣ ನಡೀರಿ.
ನಿಲ್ಲಿ, ನಾಳೆ ನನ್ನ ಪಾಲು ನನಗೆ ಕೊಡಬೇಕು, ನಿಮ್ಮ ಪಾಲು ನೀವು ತಗೊಂಡು ಆ ರೀತಿ ನಾಳೆ ನಡಿಲೇಬೇಕು.
ಆಗಲಪ್ಪ, ನೀನ್ ಹೇಳಿದಂತೆಯೇ ಆಗಲಿ. ನಿನ್ನ ಪಾಲನ್ನು ನಿನಗೆ ಕೊಟ್ಟು ಬಿಡ್ತೇವಪ್ಪ.